ಹಿಂಸಾತ್ಮಕವಾಗಿ ಕೋಣಗಳನ್ನು ಸಾಗಾಟ ಮಾಡುತ್ತಿದ್ದ ವೇಳೆ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ನಡೆಸಿ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದು, ಇನ್ನೋರ್ವ ಆರೋಪಿ ಪರಾರಿಯಾಗಿರುವ ಘಟನೆ ಭಟ್ಕಳ ತಾಲೂಕಿನ ಸಾಗರ ರಸ್ತೆ ಗುಳ್ಮಿ ಸಮೀಪ ನಡೆದಿದೆ.
ಭಟ್ಕಳದಲ್ಲಿ ಹಿಂಸಾತ್ಮಕವಾಗಿ ಜಾನುವಾರುಗಳ ಸಾಗಾಟ ಪ್ರಕರಣ ಪದೇ ಪದೇ ಸದ್ದು ಮಾಡ್ತಿದೆ. ಇದೀಗ ಮತ್ತೊಮ್ಮೆ ಹಿಂಸಾತ್ಮಕವಾಗಿ ಕೋಣಗಳನ್ನು ಸಾಗಾಟ ಮಾಡುತ್ತಿದ್ದ ವೇಳೆ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದು, ಇನ್ನೋರ್ವ ಆರೋಪಿ ಪರಾರಿಯಾಗಿರುವ ಘಟನೆ ತಾಲೂಕಿನ ಸಾಗರ ರಸ್ತೆ ಗುಳ್ಮಿ ಸಮೀಪ ನಡೆದಿದೆ. ಆರೋಪಿಗಳನ್ನು ತಾಲೂಕಿನ ಪುರವರ್ಗ ನಿವಾಸಿ ಮಸ್ತಪ್ಪ ಜಟ್ಟಪ್ಪ ನಾಯ್ಕ್ ಹಾಗೂ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಬಾನ್ಕುಳಿ ನಿವಾಸಿಗಳಾದ ಚಾಲಕ ರಾಜೇಂದ್ರ ಚಂದಯ್ಯ, ವಿಷ್ಣು ಮಂಜಾನಾಯ್ಕ್ ಎಂದು ತಿಳಿದು ಬಂದಿದೆ. ಇವರು ಗುರುವಾರ ರಾತ್ರಿ 7:45ರ ಸುಮಾರಿಗೆ ಮಹೀಂದ್ರಾ ಮ್ಯಾಕ್ಸ್ನಲ್ಲಿ ಸುಮಾರು 40,000 ಮೌಲ್ಯದ ಮೂರು ಕೋಣಗಳನ್ನು ಹಿಂಸಾತ್ಮಕವಾಗಿ ಕಟ್ಟಿಕೊಂಡು ಸಾಗಾಟ ಮಾಡಲು ಪರವಾನಗಿ ಪಡೆಯದೆ ಕಾನೂನು ಬಾಹಿರವಾಗಿ ಸಾಗಾಟ ಮಾಡುತ್ತಿದ್ರು. ಈ ವೇಳೆ ಭಟ್ಕಳ ಸಾಗರ ರಸ್ತೆ ಗುಳ್ಮಿ ಕ್ರಾಸ್ ಸಮೀಪ ಪೊಲೀಸರು ದಾಳಿ ಮಾಡಿದ್ದಾರೆ. ದಾಳಿ ಮಾಡಿದ ವೇಳೆ 1 ಮತ್ತು 2ನೇ ಆರೋಪಿಯನ್ನು ಬಂಧಿಸಿದ್ದು, ಮೂರನೇ ಆರೋಪಿತನು ಸ್ಥಳದಿಂದ ಓಡಿ ಪರಾರಿಯಾಗಿದ್ದಾನೆ. ಸದ್ಯ ಮೂರು ಕೋಣಗಳನ್ನು ರಕ್ಷಣೆ ಮಾಡುವುದರೊಂದಿಗೆ ವಾಹನವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಕುರಿತು ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಭಟ್ಕಳ ತಾಲೂಕಿನಲ್ಲಿರುವ ಚೆಕ್ಪೋಸ್ಟ್ಗಳಲ್ಲಿ ಸರಿಯಾಗಿ ತಪಾಸಣೆ ಮಾಡುತ್ತಿಲ್ಲ. ಭಟ್ಕಳಕ್ಕೆ ಅಕ್ರಮ ಗೋವುಗಳ ಸಾಗಾಟ ಹೆಚ್ಚಾಗುತ್ತಿದೆ ಎಂದು ಹಿಂದೂ ಪರ ಕಾರ್ಯಕರ್ತರು ಠಾಣೆಗೆ ಮುತ್ತಿಗೆ ಹಾಕಿ ಚೆಕ್ಪೋಸ್ಟ್ ಅನ್ನು ಹೆಚ್ಚು ತಪಾಸಣೆ ನಡೆಸುವಂತೆ ಗ್ರಾಮೀಣ ಠಾಣೆಯ ಪೊಲೀಸರನ್ನು ಆಗ್ರಹಿಸಿದ್ದಾರೆ. ಈ ವೇಳೆ ಪೊಲೀಸರು ಹಾಗೂ ಹಿಂದೂ ಪರ ಕಾರ್ಯಕರ್ತರ ನಡುವೆ ಮಾತಿಗೆ ಮಾತು ಬೆಳೆದಿದ್ದು, ಹಿಂದೂ ಕಾರ್ಯಕರ್ತರನ್ನು ಓರ್ವ ಪೊಲೀಸ್ ಸಿಬ್ಬಂದಿ ಎಳೆದಾಡಿದ್ದಾರೆ ಎಂದು ಹಿಂದೂ ಪರ ಕಾರ್ಯಕರ್ತರು ಆರೋಪಿಸಿರುವ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಆಗಿದ್ದಾಗ್ಲಿ, ನಾನು ನೋಡ್ತೀನಿ ಸರಿ. ಏನ್ ಪೂರ್ತಿ ಪೂರ್ತಿ ಕೈಲಾಗದಾಗ ಯಾಕೆ ಮಾತಾಡ್ತೀನಿ? ಆಗಲ್ಲ ಯಾಕೆ? ಕೈ ಆಗಲ್ಲ ನಿಮ್ಗೆ, ಕೈ ಆಗಲ್ಲ. ಆಗುತ್ತೆ ನಿಮ್ಗೆ? ಕೈ ಆಗತ್ತಾ? ಆಗತ್ತಾ ನಿಮ್ಗೆ? ಆಗಲ್ಲ. ಏ ತಮ್ಮ, ನೀನು ಬಹಳ ಮಾತಾಡ್ಬೇಡ ತಮ್ಮ, ಹೇಳ್ತೀನಿ.
ಆಗುದಿಲ್ಲ, ಆಗ್ತಾ ಆಗುದಿಲ್ಲ ಅಂತ.
ಕೇಳಿಲ್ಲ.
ಹಾ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ ನೀನು?
ಪೊಲೀಸ್ ಯೂನಿಫಾರ್ಮ್ ಮೇಲೆ ಕೈ ಬಿದ್ರೆ ಕೇಳಿ ಕೇಳಿಲ್ಲ, ಯೂನಿಫಾರ್ಮ್ ಮೇಲೆ ಕೈ ಬಿದ್ರೆ ಏ ಸೀನಾ ಕೇಳಿಲ್ಲ, ಕೇಳಿ ಕೇಳಿ, ಮರ್ಯಾದೆ ಕೊಟ್ಟಾಗ ಮರ್ಯಾದೆ ಕೊಡ್ತೇವೆ.
ಅಲ್ಲಲ್ಲ, ಯೂನಿಫಾರ್ಮ್ ಸರ್, ನಾವು ಯಾರ ಮೇಲೆ ಕೈ ಮಾಡ್ಲಿಲ್ಲ, ನಾವು ಯಾರ ಮೇಲೆ ಕೈ ಮಾಡ್ಲಿಲ್ಲ, ನಾವು ಕೈ ಮಾಡ್ಲಿಲ್ಲ, ಯಾರು ಕೈ ಮಾಡ್ಲಿಲ್ಲ.
ಏ ಕೇಳಪ್ಪ ಇಲ್ಲಿ, ಟೈಮ್ ಪಾಸ್ ಮಾಡಕ್ ನಿಲ್ಬೇಡಿ, ಟೈಮ್ ಪಾಸ್ ಮಾಡಕ್ ನಿಲ್ಬೇಡಿ ಸುಮ್ನೆ ಕೇಳಿ, ಬರೀ ಇವೆ ಅದು ಬರೀ
ಬರೀ ಇವೆ ಅಂತ ಏನ್ ಬರೀ ಇವೆ ಮಾಡಿವಿ ಸರ್?
ಏನ್ ಮಾಡಿಲ್ಲ ಅವ್ನು ಮಾತಾಡ್ತಾರೆ, ಅವ್ನು ಸೆಂಟ್ರಲ್ ನೋಡಿ ಇಲ್ಲಿ.
ಎಷ್ಟು ದಿನದಿಂದ ಬಂದೀವಿ ನಾವು ಇಲ್ಲಿ? ಮತ್ತೆ ಅಲ್ಲ, ಸೆಂಟ್ರಲ್ ಇದ್ದೀವಿ, ಸೈಡ್ ಹೋಗಿ ಅಂತ ಹೇಳ್ತೀವಿ, ಬಂದೀವಿ.
ಏನ್ ಕೆಲಸ ನಿಮ್ಗೆ?
ನಮ್ಮ ಹುಡುಗರು ನಾವು ಕರ್ತೀವಿ, ಕರ್ತೀವಿ, ಕರ್ತೀವಿ ನಾವು.
ಅಲ್ಲ ರೀ, ಸೈಡ್ ಹೋಗಂದ್ರೆ ಸೈಡ್ ಹೋಗಿಲ್ಲ ಅವನು. ಸೈಡ್ ಹೋಗಂದ್ರೆ ಸೈಡ್ ಹೋಗಿಲ್ಲ. ಒಬ್ರೇ
ಮಾಡ್ಲಿ ಅವರು.
ನಾವೇನೋ ಬ್ಲಾಕ್ ಮಾಡ್ಕೊಂಡು ಕೂತಾರೆ ಗೇಟ್.
ಅಲ್ಲ, ಎಷ್ಟು ಎದಕ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ?
ಒಬ್ರೇ ಮಾತಾಡಿ.
ಅದಾಗಿದ್ದಾಗ್ಲಪ್ಪ, ಏನಾನ ಆಗ್ಲಿ, ಅದು ಆಗಿದ್ದಾಗೋಗ್ಬಿಡಿ ಇಲ್ಲಿ. ಏನ್ ಹೇಳಿ
ಅವ್ರು FIR ಮಾಡ್ಲಿ, ಅವ್ರು ಮಾಡ್ತಾರೆ, ಮಾಡ್ತಾರೆ.
ಅವ್ರು ಆಗಿದ್ದಾಗಲ್ಲ, ಅಲ್ಲ ಇವತ್ತು ಏನಾಗುತ್ತೆ ಆಗಿದ್ದಾಗೋಗ್ಬಿಡಿ ಇವತ್ತು ನೋಡೋಣ.
FIR ಮಾಡೋದು ಮಾಡಿ ಮತ್ತೆ
ಕತೆಗಳೆಲ್ಲ ಪೂರ್ತಿ ಬಿಟ್ಟು
FIR ಮಾಡೋದು ನಾವು ಕೇಳ್ತಿಲ್ಲ, ನಿಮ್ಮ ಏನಾದ ಆರೋಪದ ಮಾಡ್ಲಿಲ್ಲ ನಾವು.
ಮತ್ತೆ FIR ಮಾಡಿಲ್ವಾ?
FIR ಮಾಡ್ಲಿಲ್ಲ ಅಂತ ಆರೋಪ ಮಾಡ್ಲಿಲ್ಲ.
ಕೇಳ್ದಾಗ ಯಾರು ಬಿಟ್ಟು ಕಳ್ಸಿಲ್ವಾ?
FIR ಮಾಡಿ ನಾವ್ ಹೇಳಿದ್ದು ಚೆಕ್ ಪೋಸ್ಟ್ ಹಾಕಿ ಸರ್, ಚೆಕ್ ಪೋಸ್ಟ್ ಚೆಕ್ ಪೋಸ್ಟ್ ಹಾಕಿ ಅಂತ.
ಕೇಳಿ ರಘು ಇಲ್ಲಿ, ನೀವು ಅದನ್ನ ಕೇಳಿ.
ಇಷ್ಟು ವರ್ಷ 2 ವರ್ಷ ಮಧ್ಯೆ ಹಾಕಿದ್ರು, 2 ತಿಂಗಳು ಮಧ್ಯೆ ಹೇಳ್ತಿಲ್ಲ, ಮೊದಲನೇ ಹಾಕಿ
ಈಗ ಕೇಳಿ, ಮಾತಾಡ್ತಿಲ್ಲ ನಾನು, ಮಾತಾಡ್ತಿಲ್ಲ ನಾನು. ಕೇಳಮಿಲ್ಲ, ನಮ್ಮ ಮೇಲ್ ನಾನು ಹಾಕಿಲ್ಲ, ಮೇಲಧಿಕಾರಿಗೆ ಹೋಗಿ ಹೇಳಿ ಅಲ್ಲ ನೀವು, ಹೇಳಿ, ನೀವು ಹೇಳಿ ಪೂರ್ತಿ ಸುಮ್ಮನೆ ಕೇಳಿಲ್ಲ.
ಎಲ್ಲರಿಗೂ ಮಾತಾಡಿ. ನಾನು ಅದೇ ನಿಮ್ಮ ಹತ್ರ ಹೇಳಿದ್ದು ಸರ್, DYSP ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, DYSP ಸಾಹೇಬ್ರು ಹಾಕ್ತಾ ಅಂತ ಹೇಳಿದಾರೆ ಅಂತ.
ಏ.
Uday Naik, Nudisiri news, Bhatkal.